ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಓರ್ವ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀರಿ. ಪಂಚೆ ಧರಿಸಿಕೊಂಡು ಸೈಕಲ್ನಲ್ಲಿ ರಸ್ತೆಯ ನಡುವೆ ಓಡಾಡ್ತಾ ಇದ್ದಾರೆ. ಹಳ್ಳಿಯ ಆ ರಸ್ತೆಗಳಲ್ಲಿ ಆರಾಮಾಗಿ ವಿಹರಿಸ್ತಾ ಇದ್ದಾರೆ. ನೋಡೋದಕ್ಕೆ ತಕ್ಷಣ ನಮಗೆ ಯಾರೋ ಸಾಮಾನ್ಯ ವ್ಯಕ್ತಿ ಅನ್ಸುತ್ತೆ. ಹಾಗೆ ಇವ್ರ ಬಗ್ಗೆ ನಾವು ಯಾಕೆ ತಿಳ್ಕೊಳ್ಬೇಕು ಎನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಗಬಹುದು. ಆದರೆ ನೀವಂದುಕೊಂಡ ರೀತಿಯಲ್ಲಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವತ್ತು ಇಡೀ ಜಗತ್ತೇ ಅವ್ರ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಜೊತೆಗೆ ಇವತ್ತು ನಮ್ಮ ದೇಶದಲ್ಲಿ ಸಂಚಲನವನ್ನ ಮೂಡಿಸಿರುವಂತಹ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇವರ ಆಸ್ತಿ 40,000 ಕೋಟಿಗೂ ಅಧಿಕ. ವರ್ಷದ ಇವರ ಆದಾಯ 8,000 ಕೋಟಿಗೂ ಅಧಿಕ. ಹಾಗಾದ್ರೆ ಯಾರು ಈ ವ್ಯಕ್ತಿ? ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಆ ವ್ಯಕ್ತಿಯ ಬಗ್ಗೆ ಹೇಳೋಕ್ಕೂ ಮುನ್ನ ಒಂದು ಸಣ್ಣದಾದಂಥ ಪೀಠಿಕೆಯನ್ನ ನಿಮ್ಮ ಮುಂದೆ ಇಡಲೇಬೇಕು. ಬಂಧುಗಳೇ, ಆಗಾಗ ಭಾರತದಲ್ಲಿ ಈ ಸ್ವದೇಶಿ ಉತ್ಪನ್ನಗಳನ್ನ ಬಳಸಿ ಎನ್ನುವಂತಹ ಕೂಗು ಜೋರಾಗಿ ಕೇಳಿ ಬರುತ್ತೆ. ಈ ಹಿಂದೆ ಭಾರತ ಮತ್ತು ಚೀನಾ ನಡುವೆ ಸಂಘರ್ಷ ಉಂಟಾದಾಗಲೂ ಕೂಡ ಸ್ವದೇಶಿ ಉತ್ಪನ್ನಗಳನ್ನು ಬಳಸುವಂತೆ ಕರೆ ಕೊಡಲಾಗಿತ್ತು. ಆಗ ಒಂದು ಸ್ವಲ್ಪ ದಿನಗಳ ಕಾಲ ಆ ವಿಚಾರ ಸಂಚಲನವನ್ನ ಮೂಡಿಸಿತ್ತು. ಅದಾದ ಬಳಿಕ ಇತ್ತೀಚೆಗೆ ಟ್ರಂಪ್ ಹುಚ್ಚಾಟ ಆರಂಭ ಆದಂತಹ ಸಂದರ್ಭದಲ್ಲೂ ಕೂಡ ಮತ್ತೊಮ್ಮೆ ಸ್ವದೇಶಿ ವಸ್ತುಗಳ ಕಡೆಗೆ ಗಮನ ಕೊಡಿ ಅಂತ ಪ್ರಧಾನಿಯಿಂದ ಹಿಡಿದು ಸಾಕಷ್ಟು ಮಂದಿ ಕರೆ ಕೊಟ್ಟಿದ್ದಾರೆ. ಸ್ವದೇಶಿ ವಸ್ತುಗಳು ಅಂದ್ರೆ ನಾವು ಪ್ರತಿನಿತ್ಯ ಬಳಸುವಂತಹ ವಸ್ತುಗಳು ಮಾತ್ರ ಅಲ್ಲ, ಅದರ ಆಚೆಗೆ ಈ ಟೆಕ್ ಉದ್ಯಮದಲ್ಲೂ ಕೂಡ ಸ್ವದೇಶಿ ಉತ್ಪನ್ನಗಳ ಕಡೆಗೆ ಗಮನ ಇದೀಗ ಜಾಸ್ತಿ ಆಗೋದಿಕ್ಕೆ ಶುರು ಆಗಿದೆ. ಅದೇ ಸಂದರ್ಭದಲ್ಲಿ ಒಂದಷ್ಟು ಆ್ಯಪ್ಗಳು ಸದ್ದು ಮಾಡೋದಿಕ್ಕೆ ಶುರುವಾಯಿತು. ಈ ಅಮೇರಿಕಾ ಬೇಸ್ಡ್ ಕಂಪನಿಗಳು ಯಾವುದಿದ್ದಾವೆ, ಉದಾಹರಣೆಗೆ ಗೂಗಲ್ನಂತಹ ಕಂಪನಿ, ಆ ಕಂಪನಿಗಳಿಗೆ ಪೈಪೋಟಿ ಕೊಡುವ ರೀತಿಯಲ್ಲಿ ನಮ್ಮಲ್ಲೂ ಕೂಡ ಸಣ್ಣದಾಗಿ ಒಂದು ಕ್ರಾಂತಿ ಶುರು ಆಗ್ತಾ ಇದೆ. ಟೆಕ್ ಉದ್ಯಮದ ಕ್ರಾಂತಿ ಅಥವಾ ಟೆಕ್ ಉದ್ಯಮದಲ್ಲಿ ಸಂಚಲನ ಅಂತಲೂ ಕೂಡ ಹೇಳಬಹುದು. ಇದು ಶಾರ್ಟ್ ಪೀರಿಯಡ್ಗೆ ಮಾತ್ರವಾ ಅಥವಾ ಲಾಂಗ್ ಪೀರಿಯಡ್ನಲ್ಲಿ ಅಥವಾ ಅಂದರೆ ತುಂಬ ದಿನಗಳ ಕಾಲ ಈ ಸಂಚಲನ, ಈ ಕ್ರಾಂತಿ ಹಾಗೆ ಉಳ್ಕೊಳ್ಳುತ್ತೋ ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ದೊಡ್ಡ ಮಟ್ಟಿಗೆ ಸಂಚಲನ, ಕ್ರಾಂತಿ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಅಂದರೆ ಇಲ್ಲಿವರೆಗೆ ನಾವ್ಯಾವ ವಿದೇಶಿ ಆ್ಯಪ್ಗಳನ್ನು ಬಳಸ್ತಾ ಇದ್ವಿ, ಅದೆಲ್ಲದಕ್ಕೂ ಕೂಡ ಭಾರತದಲ್ಲೇ ಪರ್ಯಾಯವಾಗಿ ಒಂದಷ್ಟು ಸ್ವದೇಶಿ ಆ್ಯಪ್ಗಳನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಅದರಲ್ಲಿ ಒಂದಷ್ಟು ಆ್ಯಪ್ಗಳು ಸದ್ದು ಮಾಡ್ತಾ ಇದೆ. ಯಾವುದು ಅಂದರೆ ಈ ವಾಟ್ಸಪ್ಗೆ ಪರ್ಯಾಯವಾಗಿ arattai ಎನ್ನುವಂಥ ಆ್ಯಪ್ ಬಂದಿದೆ. ನಾನೀಗಾಗಲೇ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೇನೆ, ಬಳಸೋದಿಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದೇನೆ.
ನನಗೆ ಬಹಳ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ತಕ್ಷಣಕ್ಕೆ, ಮುಂದೆ ಗೊತ್ತಿಲ್ಲ, ಈಗಂತೂ ಬಹಳ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ನಿಮ್ಮಲ್ಲೂ ಯಾರಾದರೂ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಾಟ್ಸಪ್ಗೆ arattai ಎನ್ನುವಂಥ ಆ್ಯಪ್ ಆಲ್ಟರ್ನೇಟಿವ್ ಆಗಿ ಈಗಾಗಲೇ ಸಾಕಷ್ಟು ಜನ ಅದನ್ನು ಬಳಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಗೂಗಲ್ ಕ್ರೋಮ್ಗೆ ಉಲಾ ಎನ್ನುವಂಥ ಒಂದು ಆ್ಯಪ್ ಬರ್ತಾ ಇದೆ, ಅಂದರೆ ಈ ಬ್ರೌಸರ್ ಆ್ಯಪ್ ಅದು. ಅದೇ ರೀತಿಯಾಗಿ ಈ ಮೇಲ್ಗೆ ಇಲ್ಲಿವರೆಗೆ ಜಿಮೇಲ್ ಬಳಸ್ತಾ ಇದ್ವಲ್ಲ, ಹಿಂದೆ ಬೇರೆ ಬೇರೆ ಎಲ್ಲವೂ ಕೂಡ ಇತ್ತು, ಇತ್ತೀಚೆಗೆ ಬಹಳ ಪ್ರಸಿದ್ಧಿ ಅಂದರೆ ಅದು ಜಿಮೇಲ್, ನಾವೆಲ್ಲರೂ ಕೂಡ ಬಳಸ್ತೀವಿ. ಈ ಜಿಮೇಲ್ಗೆ ಬದಲಾಗಿ Zoho ಮೇಲ್ ಅಂತ ಹೇಳಿ ಅಮಿತ್ ಶಾ ಮೊನ್ನೆ ಮೊನ್ನೆ ತಾನೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೀಟ್ ಅನ್ನು ಮಾಡಿದ್ರು. ನಾನು ಕೂಡ Zoho ಮೇಲನ್ನು ಬಳಸ್ತಾ ಇದ್ದೇನೆ, ನೀವು ಬಳಸ್ತಾ ಇದ್ದೀರಾ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಈ ಗೂಗಲ್ ಮ್ಯಾಪ್ಗೂ ಕೂಡ ಆಲ್ಟರ್ನೇಟಿವ್ ಬಂದಿದೆ. ಹೀಗೆ ಸಾಕಷ್ಟು ಗೂಗಲ್ನ ಯಾವ್ಯಾವ ಇದಿತ್ತು ಅದೆಲ್ಲದಕ್ಕೂ ಕೂಡ ಈಗ ಸ್ವದೇಶಿಯಾಗಿ ಒಂದಷ್ಟು ಆಲ್ಟರ್ನೇಟಿವ್ ಬಂದಿದ್ದಾವೆ. ಅದರಲ್ಲಿ ವಿಪರೀತ ಸದ್ದು ಮಾಡ್ತಿರೋದು ನಾನು ಹೇಳಿದ ಹಾಗೆ ವಾಟ್ಸಪ್ಗೆ ಆಲ್ಟರ್ನೇಟಿವ್ ಆಗಿ ಬಂದಿರುವಂಥ arattai, ಹಾಗೆ ಜಿಮೇಲ್ಗೆ ಆಲ್ಟರ್ನೇಟ್ ಆಗಿ ಬಂದಿರುವಂಥ Zoho ಮೇಲ್. ಇದೆಲ್ಲದನ್ನೂ ಕೂಡ ಸಂಚಲನಕಾರಿಯಾಗಿ ನಮ್ಮ ಜನರ ಮುಂದೆ ಇಟ್ಟವರು ಯಾರಪ್ಪ ಅಂದ್ರೆ, ನಾನು ಆಗಲೇ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳಿದ್ನಲ್ಲ, sridhar vembu ಎನ್ನುವಂಥ ವ್ಯಕ್ತಿ ಅವರು. ಅಂದ್ರೆ ಆರಂಭದಲ್ಲಿ ಪ್ರಸ್ತಾಪವನ್ನು ಮಾಡಿದ್ನಲ್ಲ ಅವರೇ sridhar vembu. ಅವ್ರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ನಮ್ಮ ಬದುಕಿಗೂ ಕೂಡ ಸ್ಫೂರ್ತಿ ತುಂಬ್ತಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ಯಾರು ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಒಂದು, ಈಗ ಸಂಚಲನ ಮೂಡಿಸೋದಕ್ಕೆ ಕಾರಣ ನಾನು ಇಲ್ಲಿವರೆಗೆ ಹೇಳದ್ನಲ್ಲ, ಈಗ ಸ್ವದೇಶಿ ಆ್ಯಪ್ಗಳನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ. ಮತ್ತೊಂದು, ಅದಕ್ಕೂ ಮಿಗಿಲಾಗಿ ಅವರ ಜೀವನ ಶೈಲಿ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಮುಂದುವರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಸದ್ಯ IT ಉದ್ಯಮ ಇರೋದು ಅಥವಾ IT ಕಂಪನಿಗಳೆಲ್ಲವೂ ಕೂಡ ಇರೋದು ಸಿಟಿಯಲ್ಲಿ. ಉದಾಹರಣೆಗೆ ಬೆಂಗಳೂರನ್ನ ಸಿಲಿಕಾನ್ ಸಿಟಿ, ಸಿಲಿಕಾನ್ ವ್ಯಾಲಿ ಎನ್ನುವ ರೀತಿಯಲ್ಲಿ ಕರಿತೀವಿ. ಇಲ್ಲೇ ಎಲ್ಲ IT ಕಂಪನಿಗಳಿದೆ. ಜನ ಕೆಲಸ ಮಾಡಬೇಕು ಅಂದ್ರೆ ಹಳ್ಳಿಯಿಂದ ಸೀದಾ ಬೆಂಗಳೂರಿಗೆ ಬಂದು ನೆಲೆ ನಿಲ್ಲಬೇಕು. ಹೀಗಾಗಿ ಬೆಂಗಳೂರಿನ ಮೇಲಿನ ಒತ್ತಡವೂ ಕೂಡ ಜಾಸ್ತಿ ಆಗ್ತಾ ಇದೆ. ತಮಿಳುನಾಡಿನಲ್ಲಿ ಚೆನ್ನೈ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಪ್ರಮುಖ ಸಿಟಿಗಳೆಲ್ಲವೂ ಕೂಡ IT ಕಂಪನಿಗಳ ಒಂದು ವೇದಿಕೆಯಾಗಿ ಮಾರ್ಪಾಡ್ ಆಗ್ಬಿಟ್ಟಿದ್ದಾವೆ. ಆ ಸಂದರ್ಭದಲ್ಲಿ ಬಹಳ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದವರು ಅಂದ್ರೆ ಅದು sridhar vembu. ಅವರ ಯೋಚನೆ ಹೇಗಿತ್ತು ಅಂದ್ರೆ, ಈ ಹಳ್ಳಿಗಳನ್ನ ಹಾಳು ಮಾಡದ ರೀತಿಯಲ್ಲಿ ಟೆಕ್ ಹಬ್ಗಳನ್ನಾಗಿ ಪರಿವರ್ತಿಸಬೇಕು ಅಂತ ಕನಸನ್ನ ಕಂಡ್ರು. ಕನಸು ಕಾಣೋದು ಮಾತ್ರ ಅಲ್ಲ, ಅದೇ ರೀತಿಯಾಗಿ ಅವರು ಕೆಲಸವನ್ನು ಕೂಡ ಸದ್ಯ ಮಾಡ್ತಾ ಇದ್ದಾರೆ. ಹಳ್ಳಿಯ ಜನ ಸಿಟಿಗೆ ಬರೋದು ಬೇಡ, ಯಾವ್ಯಾವ ಹಳ್ಳಿಯಲ್ಲೇ ಇದ್ದಾರೋ ಹಳ್ಳಿಯಲ್ಲೇ ಬದುಕನ್ನ ಕಟ್ಕೊಳ್ಳಿ ಅವರು, ಹಳ್ಳಿಯಲ್ಲೇ ಅದ್ಭುತವಾದಂಥ ಲೈಫನ್ನು ಲೀಡ್ ಮಾಡಲಿ, ಸುಂದರವಾದಂಥ ವಾತಾವರಣದಲ್ಲಿ ಅವರು ಬದುಕನ್ನ ಕಟ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಅವರು ಕನಸನ್ನ ಕಾಣ್ತಾರೆ. ಅದೇ ರೀತಿಯಾಗಿ ಮಾಡ್ತಿದ್ದಾರೆ ಕೂಡ. ಅದರಿಂದ ಸಿಟಿ ಮೇಲಿನ ಒತ್ತಡ ಕಡಿಮೆ ಆಗತ್ತೆ, ಹಳ್ಳಿಗಳನ್ನು ಕೂಡ ಅಭಿವೃದ್ಧಿ ಮಾಡಬಹುದು. ಅಭಿವೃದ್ಧಿ ಅಂದಾಗ ಬರೀ ಸಿಟಿಗಳ ಕಡೆ ತಿರುಗಿ ನೋಡೋದು ಮಾತ್ರ ಅಲ್ಲ, ಹಳ್ಳಿಯಲ್ಲೂ ಕೂಡ ಅಂಥದ್ದನ್ನು ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ಟಂಥವರು sridhar vembu. ಸ್ವತಃ sridhar vembu ಈಗ ತಮ್ಮ ಸದ್ಯ ಹಳ್ಳಿಯಲ್ಲೇ ಇದ್ದಾರೆ. ಹಳ್ಳಿಯಿಂದಲೇ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಅವ್ರ ಲೈಫ್ ಸ್ಟೈಲ್ ಬಗ್ಗೆ ನಾನು ಲಾಸ್ಟಿಗೆ ಹೇಳ್ತೀನಿ. ಅದಕ್ಕೂ ಮುನ್ನ ಅವರ ಲೈಫ್ ಸ್ಟೋರಿಯನ್ನು ತಿಳ್ಕೊಳ್ಳೋಣ, ಯಾರು ಏನು ಎತ್ತ ಅಂತ ಹೇಳಿ. ಬಂಧುಗಳು, sridhar vembu ಹುಡ್ತಾನೆ ಶ್ರೀಮಂತ ವ್ಯಕ್ತಿ ಆಗಿರಲಿಲ್ಲ. ಅವರು ಮೂಲತಃ ತಮಿಳುನಾಡಿನ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಂಥವರು. ಅವರ ಇಡೀ ಕುಟುಂಬ ಕೃಷಿ ಕುಟುಂಬ, ಕೃಷಿಯನ್ನೇ ಮಾಡ್ತಿದ್ದಂತಹ ಕುಟುಂಬ.
ಅದಾದ ಬಳಿಕ ಅವ್ರ ತಂದೆಗೆ ಚೆನ್ನೈನಲ್ಲಿ ಒಂದು ಕೆಲಸ ಸಿಗುತ್ತೆ. ಹೀಗಾಗಿ ಅವ್ರ ಇಡೀ ಕುಟುಂಬವನ್ನು ಕರ್ಕೊಂಡು ಚೆನ್ನೈಗೆ ಬರ್ತಾರೆ. ಆಗ ಶ್ರೀಧರ್ ವೆಂಬುಗೆ ಓದಿನ ಕುರಿತಾಗಿ ವಿಪರೀತ ಆಸಕ್ತಿ ಬಂದುಬಿಡುತ್ತೆ. ಅಲ್ಲೆಲ್ಲರೂ ನೋಡ್ತಿರ್ತಾರಲ್ಲ, ಹೀಗಾಗಿ ನಾನೇನಾದರೂ ಮಾಡಬೇಕು ಎನ್ನುವಂಥ ಆಸೆ ಅವ್ರಿಗೆ ಬಂದ್ಬಿಡುತ್ತೆ. ಅವ್ರ ಕುಟುಂಬದಲ್ಲಿ ಇಲ್ಲಿವರೆಗೆ ಯಾರು ಕೂಡ ಪದವಿಯನ್ನು ಕೂಡ ಪಡ್ಕೊಂಡಿರಲಿಲ್ಲ. ಆದರೆ ಶ್ರೀಧರ್ ವೆಂಬು ಅಂಥದ್ದು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಹೀಗಾಗಿ ಟ್ಯಾಲೆಂಟ್ ಇದ್ದಂಥ ಕಾರಣಕ್ಕಾಗಿ ಈ JEE exam ಬರುತ್ತಲ್ಲ, ಅದನ್ನು ಕ್ಲಿಯರ್ ಮಾಡ್ತಾರೆ. ಅದರಲ್ಲಿ 27th rank ಅನ್ನು ಪಡೆದು ಬಿಡ್ತಾರೆ. ಹೀಗಾಗಿ IIT ಮದ್ರಾಸ್ನಲ್ಲಿ ಅವರಿಗೆ ಸೀಟ್ ಸಿಗುತ್ತೆ. ಅಲ್ಲಿ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಅನ್ನು ಪೂರ್ಣಗೊಳಿಸ್ತಾರೆ. ಅದಾದ ನಂತರ ತಮ್ಮ ಟ್ಯಾಲೆಂಟ್ ಮೂಲಕವೇ ಅವರು ಬೇರೆ ಬೇರೆ ಕಡೆಗಳಲ್ಲಿ ಅವಕಾಶವನ್ನು ಪಡ್ಕೊಳ್ತಾ ಹೋಗ್ತಾರೆ. ಅದಾದ ನಂತರ ಅವರು ಸೀದಾ ಅಮೆರಿಕದ ಒಂದು ಪ್ರತಿಷ್ಠಿತ ವಿವಿಯಲ್ಲಿ PhD ಪೂರ್ಣಗೊಳಿಸ್ತಾರೆ. ಅಂದ್ರೆ ಡಾಕ್ಟರೇಟ್ ಪದವಿಯನ್ನು ಅವರು ಪಡೆದುಕೊಳ್ತಾರೆ. ಅದಾಗ್ತಾ ಇದ್ದ ಹಾಗೆ ಎಲ್ಲರೂ ಕನಸು ಕಾಣ್ತಾರಲ್ಲ, ಅಮೆರಿಕದ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗಬೇಕು, ಆರಾಮಾಗಿ ಸೆಟ್ಲ್ ಆಗ್ಬಿಡ್ಬಹುದು ಅಂತೇಳಿ. ಅದೇ ಪ್ರಕಾರವಾಗಿ ಇವರಿಗೂ ಕೂಡ ಅಮೆರಿಕದ ಪ್ರತಿಷ್ಠಿತ ಕಾಲ್ಕಮ್ ಕಂಪನಿಯಲ್ಲಿ ವೈರ್ಲೆಸ್ ಸಿಸ್ಟಮ್ ಇಂಜಿನಿಯರ್ ಆಗಿ ಕೆಲಸ ಸಿಗುತ್ತೆ. ಒಳ್ಳೆ ಕಂಪನಿ, ಕೈ ತುಂಬ ಸಂಬಳ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಆದರೆ sridhar vembu ಸದಾಕಾಲ ಯೋಚನೆ ಮಾಡ್ತಿದ್ದಿದ್ದು ತಮ್ಮ ಹಳ್ಳಿಯ ಕಡೆಗೆ, ತಮ್ಮ ದೇಶದ ಕಡೆಗೆ. ನಾನು ಅಲ್ಲಿ ಹೋಗಿ ಏನಾದರೂ ಮಾಡಬೇಕು, ನಾನು ಇಲ್ಲೆಲ್ಲೋ ಬದುಕನ್ನು ಕಟ್ಕೊಂಡಿದ್ರೆ ನಾನು ಚೆನ್ನಾಗಿರಬಹುದು, ಹೌದು, ಆದರೆ ಇದು ಯಾಕೋ ಆತ್ಮತೃಪ್ತಿ ಸಿಕ್ಕಂಗೆ ಆಗ್ತಾ ಇಲ್ಲ, ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಹೀಗೆ ಯೋಚನೆ ಮಾಡಿದಂಥ ಮನುಷ್ಯ ತುಂಬ ಧೈರ್ಯವಾಗಿ ಸಿಕ್ಕಿದಂಥ ಪ್ರತಿಷ್ಠಿತ ಕಂಪನಿಯ ಪ್ರತಿಷ್ಠಿತ ಸ್ಯಾಲರಿಯ ಕೆಲಸಕ್ಕೆ ಗುಡ್ ಬೈ ಹೇಳಿಬಿಡ್ತಾರೆ. 96ರಲ್ಲಿ ಸೀದಾ ಭಾರತಕ್ಕೆ ವಾಪಸ್ ಬರ್ತಾರೆ. ಒಂದು ಚೆನ್ನೈನಲ್ಲಿ ಒಂದು ಸಣ್ಣ ಕೋಣೆಯಲ್ಲಿ ತಮ್ಮ ಕಂಪನಿಯನ್ನು ಶುರು ಮಾಡ್ಕೊಂಡು ಬಿಡ್ತಾರೆ. ಸ್ಟಾರ್ಟಪ್ ಸಣ್ಣದಾಗಿ ಒಂದು ಶುರು ಮಾಡ್ಕೊಳ್ತಾರೆ. ಅವರ ಬ್ರದರ್ಸ್ ಜೊತೆಗೂಡ ಒಂದು 2 ಕಂಪ್ಯೂಟರ್ ಇಟ್ಕೊಂಡು ಕೆಲಸವನ್ನು ಆರಂಭಿಸಿಬಿಡ್ತಾರೆ. ಆರಂಭದಲ್ಲಿ ಹಾರ್ಡ್ವೇರ್ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಆದರೆ ಹಾರ್ಡ್ವೇರ್ಗೆ ವಿಪರೀತ ಹಣ ಬೇಕಾಗಿತ್ತಲ್ಲ, ಹೀಗಾಗಿ ಹಾರ್ಡ್ವೇರ್ ಬೇಡ, ಸಾಫ್ಟ್ವೇರ್ ಕಡೆಗೆ ನಾವು ಗಮನವನ್ನು ಹರಿಸೋಣ ಅಂತ ಯೋಚನೆ ಮಾಡ್ತಾರೆ. ಆಗ ಸಾಫ್ಟ್ವೇರ್ ಕ್ರಾಂತಿ ಎಲ್ಲವೂ ಕೂಡ ಇಡೀ ಜಗತ್ತಿನಾದ್ಯಂತ ಶುರುವಾಗಿತ್ತು. ಕಂಪನಿಗೆ ಒಂದು ಹೆಸರನ್ನು ಇಡ್ತಾರೆ, ಅಡ್ವೆಂಟ್ ನೆಟ್ ಎನ್ನುವಂಥ ಒಂದು ಹೆಸರನ್ನು ಕೂಡ ಕಂಪನಿಗೆ ಇಡ್ತಾರೆ. ಸಣ್ಣದಾಗಿ ಶುರು ಮಾಡ್ಕೊಳ್ತಾರೆ. ಬಹಳ ವಿಶೇಷವಾದಂಥ ವಿಚಾರ ಅಂದ್ರೆ, ಅವರ ಆ ಕಂಪನಿಗೆ ಹೊರಗಡೆಯಿಂದ ಎಲ್ಲೂ ಕೂಡ ಹೂಡಿಕೆಯನ್ನು ಪಡೀಲಿಲ್ಲ ಅವರು. ಜೊತೆಗೆ 1 ರೂಪಾಯಿ ಸಾಲನೂ ಕೂಡ ಮಾಡಲಿಲ್ಲ. ಈಗ ಸಾಕಷ್ಟು ಮಂದಿ ಕಂಪನಿಯನ್ನು ಕಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಸಾಲ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ಕಡೆಗಳಿಂದ ಹೂಡಿಕೆಯನ್ನು ತೆಗೆದುಕೊಂಡಿದ್ದಾರೆ. ಆದ್ರೆ ಈ ಮನುಷ್ಯನ ವಿಶೇಷತೆ ಏನಪ್ಪಾ ಅಂದ್ರೆ, ಅವ್ರ ಹತ್ರ ಏನ್ ದುಡ್ಡಿತ್ತೋ ಅದರಲ್ಲೇ ಅವ್ರ ಕಂಪನಿ ಶುರು ಮಾಡಿದ ಹೊರತಾಗಿ ಯಾವ ಸಾಲನೂ ಇಲ್ಲ, ಯಾವ ಹೂಡಿಕೆನೂ ಕೂಡ ಇಲ್ಲ. ಅದೇ sridhar vembu ಅವರ ಮತ್ತೊಂದು ವಿಶೇಷತೆ. ಆ ರೀತಿಯ ಕಂಪನಿಯನ್ನು ಶುರು ಮಾಡ್ಕೊಳ್ತಾರೆ. ಆರಂಭದಲ್ಲಿ ಸಣ್ಣದಾಗಿ ಹೋಗ್ತಾ ಇರತ್ತೆ, ಏನು ಅಂತ ದೊಡ್ಡ ಮಟ್ಟಿಗಿನ ಲಾಭ ಅಥವಾ ದೊಡ್ಡ ಮಟ್ಟಿಗಿನ ಕ್ರಾಂತಿ ಅಂಥದ್ದೇನು ಕೂಡ ಆಗಿರೋದಿಲ್ಲ. ಇವ್ರು ಮಾಡ್ತದಿದ್ದು ಏನಪ್ಪಾ ಅಂದ್ರೆ, ಆಗ ದೊಡ್ಡ ದೊಡ್ಡ ಕಂಪನಿಗಳು ದೊಡ್ಡ ದೊಡ್ಡ ಕಂಪನಿಗಳಿಗೆ ಸಾಫ್ಟ್ವೇರ್ ಸರ್ವಿಸನ್ನು ಕೊಡ್ತಾ ಇದ್ವು. ಇವ್ರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಇವ್ರದ್ದು ಒಂದು ಸಣ್ಣ ಕಂಪನಿ, ಹೀಗಾಗಿ ಮಧ್ಯಮ ಹಂತದ ಕಂಪನಿಗಳು ಯಾವ್ದಿದ್ದಾವೆ ಅಂತಹ ಕಂಪನಿಗಳನ್ನು ಹುಡುಕಿ ಅವರನ್ನು ಹೇಗೋ ಅಪ್ರೋಚ್ ಮಾಡಿ ಅವರಿಗೆ ಸಾಫ್ಟ್ವೇರ್ ಸರ್ವಿಸನ್ನು ಅಥವಾ ಸಾಫ್ಟ್ವೇರನ್ನು ಒದಗಿಸುವಂಥ ಕೆಲಸವನ್ನ ಇವ್ರು ಮಾಡ್ತಾ ಇರ್ತಾರೆ.
ಹೀಗಿದ್ದಾಗಲೇ ಏನಾಗುತ್ತೆ ಅಂದ್ರೆ 98ರಲ್ಲಿ ಯಾವುದೋ ಒಂದು ಈ ಸಾಫ್ಟ್ವೇರ್ ಎಕ್ಸಿಬಿಷನ್ನ ಸಂದರ್ಭದಲ್ಲಿ ಜಪಾನ್ ಕಂಪನಿಯೊಂದರ ಪರಿಚಯ ಆಗತ್ತೆ. ಆ ಕಂಪನಿ ಇವರ ಸಾಫ್ಟ್ವೇರ್ ಕಡೆಗೆ ಅಟ್ರಾಕ್ಟ್ ಆಗಿಬಿಡುತ್ತೆ. ಕಾರಣ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಏನ್ ಮಾಡ್ತಿರ್ತಾರೆ ಅಂದ್ರೆ ಈ ಸಾಫ್ಟ್ವೇರ್ ಸರ್ವಿಸ್ಗೆ ಸಿಕ್ಕಾಪಟ್ಟೆ ಹಣ ಪಡಿತಿರ್ತಾರೆ. ಇವ್ರು sridhar vembu ಅವರ ಕಂಪನಿ ಇತ್ತಲ್ಲ, ಬಹಳ ಕಡಿಮೆ ಖರ್ಚಲ್ಲಿ ಸಾಫ್ಟ್ವೇರ್ ಒದಗಿಸುವಂತ ಕೆಲಸ, ಅಂದ್ರೆ ಒಳ್ಳೆ ಕ್ವಾಲಿಟಿಯ ಸಾಫ್ಟ್ವೇರ್ ಒದಗಿಸುವಂತ ಕೆಲಸವನ್ನ ಇವ್ರ ಕಂಪನಿ ಮಾಡ್ತಿರುತ್ತೆ. ಹೀಗಾಗಿ ಆ ಜಪಾನ್ನ ಕಂಪನಿ ಒಂದು ನೋಡೋಣ ಅಂತ ಹೇಳಿ ಅವರು ಕೂಡ ಟ್ರೈ ಮಾಡ್ತಾರೆ. ಆ ಜಪಾನ್ ಕಂಪನಿಯ ಆ ಡಿಮ್ಯಾಂಡ್ ಇತ್ತಲ್ಲ, ಅದು ಇವರ ಕಂಪನಿಯ ದಿಕ್ಕು ದೆಸೆ ಎಲ್ಲವನ್ನು ಕೂಡ ಬದಲಿಸಿ ಬಿಡುತ್ತೆ. ವರ್ಷದಲ್ಲೇ ಬಹಳ ದೊಡ್ಡ ಮಟ್ಟಿಗಿನ ಪ್ರಾಫಿಟ್ ಅನ್ನು ಪಡಿತಾರೆ. ಉದ್ಯೋಗಿಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಹೀಗಿದ್ದಾಗಲೇ 2000ನೇ ಇಸ್ವಿಯ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ಶೇಕ್ ಆಗುತ್ತೆ. ಬರೀ ಇವ್ರ ಕಂಪನಿ ಅಂತಲ್ಲ, ಈ ರೀತಿಯಾದಂಥ ಯಾವ್ಯಾವ ಕಂಪನಿಗಳಿರ್ತವೆ ಎಲ್ಲವೂ ಕೂಡ ಶೇಕ್ ಆಗೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಇವರ ಪ್ರಾಡಕ್ಟ್ಗೆ ಡಿಮ್ಯಾಂಡ್ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಯಾರನ್ನೂ ಕೂಡ ಕೆಲಸದಿಂದ ತೆಗಿಲಿಲ್ಲ. ಅದರ ಬದಲಾಗಿ ಆ ವರ್ಷ ಪೂರ್ತಿ ರಿಸರ್ಚ್ ಕಡೆಗೆ ಗಮನವನ್ನು ಕೊಡ್ತಾರೆ, ಆ ಉದ್ಯೋಗಿಗಳನ್ನೇ ಇಟ್ಕೊಂಡು ಮುಂದೆ ಏನು ಮಾಡಬಹುದು ಎನ್ನುವ ರೀತಿಯಲ್ಲಿ. ಅದಾದ ನಂತರ ಮತ್ತೊಮ್ಮೆ ಇವರು ಕಮ್ಬ್ಯಾಕ್ ಮಾಡ್ತಾರೆ. ಸೈಬರ್ ಕಡೆಗೆ, IT ಕಡೆಗೆ ಎಲ್ಲವನ್ನು ಕೂಡ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇವರ ಪ್ರಾಡಕ್ಟ್ ಅನ್ನ ಇನ್ನಷ್ಟು ಉತ್ತಮ ಮಾಡಿಬಿಡ್ತಾರೆ. ಅದಾದ ಬಳಿಕ Zoho ಎನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ರೆಡಿ ಮಾಡ್ತಾರೆ. ಅದು ಕೂಡ ದೊಡ್ಡ ಮಟ್ಟಿಗೆ ಸಂಚಲನ ಸೃಷ್ಟಿ ಮಾಡೋದಕ್ಕೆ ಶುರುವಾಗುತ್ತೆ. ಬರ್ತಾ ಬರ್ತಾ 2008 2009 ಸುಮಾರಿಗೆ ಇವರ Zoho software ವಿಪರೀತ ಅಂದ್ರೆ ವಿಪರೀತ ಪಾಪ್ಯುಲಾರಿಟಿ ಬರುತ್ತೆ. ಮಧ್ಯಮ ಹಂತದ ಕಂಪನಿಗಳಿಗೆ ಮಾತ್ರ ಇವರು ಸೇವೆ ಕೊಡ್ತಾ ಇದ್ರಲ್ಲ, ಅದಾದ ಬಳಿಕ ಎಲ್ಲಾ ರೀತಿಯಾದಂಥ ಕಂಪನಿಗಳಿಗೂ ಕೂಡ ಇವರು ಸಾಫ್ಟ್ವೇರ್ ಸೇವೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಅವರ ಕಂಪನಿಯ ಹೆಸರನ್ನೇ Zoho ಅಂತ ಹೇಳಿ ಮರು ನಾಮಕರಣ ಮಾಡಿಬಿಡ್ತಾರೆ. ಇವತ್ತು ಆ ಕಂಪನಿ ಯಾವ ಹಂತದಲ್ಲಿ ಇದೆ ಅಂದ್ರೆ, ಇವರು ಕ್ಲೌಡ್ ಬೇಸ್ಡ್ ಸಾಫ್ಟ್ವೇರ್ ಸರ್ವಿಸ್ ಕೊಡುವಂತಹ ಕಂಪನಿ ಇವತ್ತು ಯಾವ ಹಂತದಲ್ಲಿ ಇದೆ ಅಂದ್ರೆ, ವರ್ಷದ ಇವರ ಕಂಪನಿಯ ಆದಾಯ ಹೆಚ್ಚು ಕಡಿಮೆ 8,000 ಕೋಟಿ, ಅದರಲ್ಲಿ ಪ್ರಾಫಿಟ್ಟೇ 3,000 ಕೋಟಿ ಆಸುಪಾಸಿನಲ್ಲಿದೆ. 180 ದೇಶಗಳಿಗೆ ಇವರು ಸೇವೆಯನ್ನು ಕೊಡ್ತಾ ಇದ್ದಾರೆ. 6 ಕೋಟಿಯಷ್ಟು ಗ್ರಾಹಕರಿದ್ದಾರೆ. 40,000 ಕೋಟಿ ಇವರ ಕಂಪನಿಯ ಆದಾಯ. ಹಾಗೆ 15,000ಕ್ಕೂ ಅಧಿಕ ಮಂದಿಗೆ ಕೆಲಸವನ್ನ ಕೊಟ್ಟಿರುವಂತಹ ಹಿರಿಮೆ ಗರಿಮೆ sridhar vembu ಅವರದ್ದು. ಇವತ್ತು ಈ arattai ಕಾರಣಕ್ಕಾಗಿ sridhar vembu ಬಗ್ಗೆ ಎಲ್ಲರೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರ ಆಚೆಗೆ ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಇವರ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಇವರ ಯೋಚನೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಇವರು ಕೆಲಸ ಮಾಡ್ತಾ ಇರೋದು ಎಲ್ಲಿಂದ ಅಂದ್ರೆ, ತಮಿಳುನಾಡಿನ ತೆಂಕಾಸಿ ಎನ್ನುವಂಥ ಮತಲಂಪರಾಯಿ ಎನ್ನುವಂಥ ಒಂದು ಹಳ್ಳಿಯಿಂದ ಇವರು ಕೆಲಸ ಮಾಡ್ತಾರೆ. ಅಲ್ಲಿ ಯಾವುದಾದ್ರೂ ಮರ ಸಿಗ್ತಾ ಆ ಮರದ ಕೆಳಗಡೆ ಕೂತ್ಕೊಂಡು ಒಂದು ಕಂಪ್ಯೂಟರ್ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಒಂದು ಕಂಪನಿಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿಂದಲೂ ಕೂಡ ಒಂದಷ್ಟು ಮಂದಿ ಕೆಲಸವನ್ನ ಮಾಡ್ತಿದ್ದಾರೆ. ಕೇವಲ ತೆಂಕಾಸಿಯಲ್ಲಿ ಮಾತ್ರ ಅಲ್ಲ, ಆಂಧ್ರದ ಒಂದಷ್ಟು ಹಳ್ಳಿಗಳಲ್ಲೂ ಕೂಡ ಇವರ ಬ್ರಾಂಚ್ಗಳು ಓಪನ್ ಆಗ್ತಾ ಇದ್ದಾವೆ. ಹಾಗೆ ತಮಿಳುನಾಡಿನ ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಕೂಡ ಇವರು ಬ್ರಾಂಚ್ ಅನ್ನು ಓಪನ್ ಮಾಡ್ತಿದ್ದಾರೆ. ಅಲ್ಲಿರುವಂತಹ ಹಳ್ಳಿ ಮಕ್ಕಳಿಗೆ ಅಲ್ಲೇ ಕೆಲಸವನ್ನ ಕೊಡಬೇಕು ಎನ್ನುವಂತ ಆಲೋಚನೆ. ಇವ್ರ ಲೈಫ್ ಸ್ಟೈಲು ಹಾಗೆ ಇದೆ. ಆರಾಮಾಗಿ ಬೆಳಗ್ಗೆಯಲ್ಲಿ ಗದ್ದೆಯಲ್ಲಿ ಓಡಾಡ್ತಾರೆ, ಸೈಕಲ್ನಲ್ಲೇ ಓಡಾಡ್ತಾರೆ, ಪಂಚೆ ಹಾಕೊಂಡೇ ಓಡಾಡ್ತಿರ್ತಾರೆ.
ಜಮೀನು ಕೆಲಸವನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ಈ ತಮ್ಮ ಕಂಪನಿಯ ಕೆಲಸದ ನಿರ್ವಹಣೆಯನ್ನು ಕೂಡ ಹಳ್ಳಿಯಿಂದಲೇ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಒಂದು ಅದ್ಭುತವಾದಂಥ ವಾತಾವರಣದಲ್ಲಿ ಆರಾಮಾಗಿ ಕಾಲ ಕಳೀತಾ ಇದ್ದಾರೆ ಶ್ರೀಧರ್ ವೆಂಬು. ಅದೇ ರೀತಿಯಾಗಿ Zoho ರೂರಲ್ ಸ್ಕೂಲ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಈಗಾಗಲೇ ಒಂದಷ್ಟು ಕಡೆಗಳಲ್ಲಿ ಅದು ಕಾರ್ಯರೂಪಕ್ಕೂ ಕೂಡ ಬಂದಿದೆ. ಅಂದ್ರೆ ಹಳ್ಳಿಯ ಮಕ್ಕಳಿಗೆ ಈ ಟೆಕ್ಗೆ ಸಂಬಂಧಪಟ್ಟ ಹಾಗೆ ಜ್ಞಾನವನ್ನು ಹೆಚ್ಚಿಸೋದು ಅಥವಾ ಟೆಕ್ ವಿಚಾರದಲ್ಲಿ ಆ ಮಕ್ಕಳನ್ನ ಎಜುಕೇಟ್ ಮಾಡೋದು, ಅದಾದ ಬಳಿಕ ಅವರಿಗೆ ಕೆಲಸ ಕೊಡುವಂತ ಆಲೋಚನೆ. ಆ ಕಾರಣಕ್ಕಾಗಿ ಇವತ್ತು ಶ್ರೀಧರ್ ವೆಂಬು ಎಲ್ರಿಗಿಂತಲೂ ಕೂಡ ವಿಭಿನ್ನ ಅನಿಸ್ತಾರೆ. ಬಂಧುಗಳೇ, ನಿಮಗೆ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.